ಹೌದಲ್ಲ, ಈಗ ಕಾರ್ಯಕ್ರಮ ಚಾಲು ಆಗೈತ್ರಿ.
ಯಾವ ನಮ್ಮ ವಿಜಯಪುರ ಜಿಲ್ಲೆ
ಯಾವ ನಮ್ಮ ವಿಜಯಪುರ ಜಿಲ್ಲೆ
ಚಡಚಣ ತಾಲೂಕಂದ್ರ ಇಂಡಿ ತಾಲೂಕಿನ
ಇಂಡಿ ತಾಲೂಕಿನ
ಸುಕ್ಷೇತ್ರ ಮೈಲಾರ ಗ್ರಾಮಪ್ಪ ಅಂತಂದ್ರ ಯಾಕಪ್ಪ ಅಂತಂದ್ರ
ಹೌದಲ್ಲ, ಯಾಕತ್ತೀರಿ?
ಎಷ್ಟ್ ಅಚ್ಚ ಕಟ್ಟಪ್ಪ ಅಂತಂದ್ರ ಇಲ್ಲಿ
ಹೌದಲ್ಲ, ಬಹಳ ಹೆಂಗಾಗೈತ್ರಿ ಮಾಸ್ತರ?
ಹೇಳ್ಯಾರ ಕಾಕಾಗಳು ಈಗಾಗಲೇ
ಹೌದಲ್ಲ, ನಮ್ಮ ಕಾಕಾಗಳು ಹೇಳ್ತಾರ್ರಿ.
ಧರ್ಮ ಬಿಟ್ಟು ಏನು ಮಾಡಬೇಡಿ, ಅಧರ್ಮ ಹಾದಿ ಹಿಡಿಬೇಡ ಹೇಳ್ಯಾರ ಅವ್ರು.
ಹೌದಲ್ಲ, ಧರ್ಮ ಬಿಟ್ಟ ಹಾದಿ ಹಿಡಿಬೇಡ್ರಿ, ಅಧರ್ಮ ಹಾದಿ ಹಿಡಿಬೇಡ್ರಿ.
ಹಾ ಹಿಡಿಬೇಡ ಅಂತ ಮಾತು ಹೇಳ್ಯಾರು.
ಹೌದೌದ್ರಿ ಮಾಸ್ತರ.
ಅದಕ್ಕೆ ಎರಡು ಕಲಾ ತಂಡದವರು ಸೇರ್ಬೇಕಾದ್ರ
ಎರಡು ಕಲಾ ತಂಡದವರು ಸೇರ್ಬೇಕಾದ್ರೆ ಹೆಂಗಾಗೈತ್ರಿ?
ಬೆಳಗಾವಿ ಜಿಲ್ಲೆ
ಬೆಳಗಾವ ಜಿಲ್ಲೆ ರಾಯಭಾಗ ತಾಲೂಕ,
ರಾಯಬಾಗ ತಾಲೂಕ ಹಂದಿಗುಂದ ಗ್ರಾಮದಿಂದ ನಾವು ನಾವು ಬಂದೀವ್ರಿ.
ಹೌದಲ್ಲ, ಹಂದಿಗುಂದ ಗ್ರಾಮದಿಂದ ನಾವು ಬಂದೀವ್ರಿ ಮಾಸ್ತರ.
ಹೆಣ್ಣು ಹಾಡು ಮೇಳದವ್ರು ನಾವು ಬಂದೀವು.
ಹೌದಲ್ಲ, ಹೆಣ್ಣು ಹಾಡವ್ರ ನಾವು ಬಂದೀವ್ರಿ ಮಾಸ್ತರ.
ಬೆಳಗಾವಿ ಜಿಲ್ಲೆ
ಅದೇ ನಮ್ಮ ಸರ್ಜೋಡಿ ಕಲಾವಿದರು ಯಾರು ಬಂದಾರಪ್ಪ ಅಂದ್ರ ಅದೇ ನಮ್ಮ ಬೆಳಗಾವ ತಾಲೂಕ, ಬೆಳಗಾವ ಜಿಲ್ಲೆ ರಾಯಭಾಗ ತಾಲೂಕ ಖಣದಾಳ ಗ್ರಾಮದಿಂದ ಯಾರು ಬಂದಾರಪ್ಪ ಅಂದ್ರ ಹರದೇಸಿ ಹಾಡವ್ರು ಒಳ್ಳೆ ಕಲಾವಂತರ ಕರ್ನಾಟಕ ಮಾರಾಟದಾಗ ಜಗತ್ತಿನಾಗ ದೇವೇರಿ ಹೊಡೆದಂತ ಕಲಾವಿದರು ಯಾರು ಬಂದಾರಪ್ಪ ಅಂದ್ರ
ಹಾ ಹೌದ್ ಹಾ ಹರದೇಶ್ ಅವ್ರವ್ರು ಬಂದರು. ಜೈ ಬೇರೆ ಬೇಡ ಭೀಮಪ್ಪ
ಯಾವ ಲಕ್ಷ್ಮಣ ಭೀಮಪ್ಪ ಖಣದಾಳ ಗ್ರಾಮದಿಂದ ಬಂದಾರ್ರಿ ಮಾಸ್ತರ.
ಕಣದ ಹೌದ್ರಿ.
ಅವರು ಕೂಡ ಒಳ್ಳೆ ಕಲಾವಂತರದಾರು, ತಿಳಿದವ್ರದಾರು, ಶಾಣ್ಯಾರದಾರು, ಬಲ್ಲವ್ರದಾರ ಮಾಸ್ತರ.
ಅದಾರು ಹಾ ಯಾ ಹೌದ್ರಿ.
ಅದಕ್ಕ ಕವಿ ಹೆಂಗ್ ಹೇಳ್ತಾನಪ್ಪ ಅಂದ್ರ
ಈ ಮೈಲಾರ ಗ್ರಾಮದೊಳಗ
ಈ ನನ್ನ ಮೈಲಾರ ಗ್ರಾಮದಲ್ಲಿ ಏನಾಗೈತ್ರಿ?
ಯಾವ ಹನುಮಂತ ದೇವರ ಜಾತ್ರಾ ನಿಮಿತ್ತವಾಗಿ
ಯಾವ ನನ್ನ ಹನುಮಂತ ದೇವರ ಜಾತ್ರಾ ನಿಮಿತ್ತವಾಗಿ
ಎರಡು ಕಲಾ ತಂಡ ಕೂಡಿಸ್ಯಾರು.
ಹೌದಲ್ಲ, ಎರಡು ಕಲಾ ತಂಡಗಳನ್ನು ಕೂಡಿಸ್ಯಾರ್ರಿ.
ಒಬ್ಬರ ಗಂಡ ಹಾಡ ಗಂಡಿನವರು ಒಬ್ಬ ವಕೀಲದಾನ,
ಹೌದಲ್ಲ, ಏನೋ ಒಬ್ಬ ಗಂಡ ಹಾಡುವ ವಕೀಲ ಬಂದಾನ್ರಿ.
ಒಬ್ಬಕ್ಕೆ ಹೆಣ್ಮಗಳಾಡು ಹೆಣ್ಣು ತರಪಿ ವಕೀಲ ಒಬ್ಬಕ್ಕೆ ಬಂದಾಳ.
ಹೌದಲ್ಲ, ಒಬ್ಬಾಕಿ ಹೆಣ್ಣು ಹಾಡುವಂತ ಹೆಣ್ಣು ಮಗಳು ಒಬ್ಬಾಕಿ ವಕೀಲ್ತ ಬಂದಿದ್ರಿ ಮಾಸ್ತರ.
ಇದೇನು ಮಂಟಪ ಅದ, ಇದು ನ್ಯಾಯ ದೇವತೆ ಕೋರ್ಟ್ ಇದ್ದಂಗ್ರಿ ಮೈಲಾರ ಗ್ರಾಮದೊಳಗ.
ಹೌದೌದಲ್ಲ, ಇದು ಯಾವ್ದು ನನ್ನ ಮೈಲಾರ ಗ್ರಾಮದಲ್ಲಿ ಕಲ್ಯಾಣ ಮಂಟಪ ಅನ್ನುವಂಥದ್ದು ಯಾವ್ದೈತಿಪ್ಪ ಅಂದ್ರ
ಇದೊಂದು ಕೋರ್ಟ್ ಇದ್ದಂಗ್ರಿ.
ಹೌದಲ್ಲ, ಇದೊಂದು ನನ್ನ ಕೋರ್ಟ್ ಇದ್ದಂಗ ಐತಿ ಮಾಸ್ತರ.
ನಾವಿಬ್ರು ವಕೀಲರ ಇಲ್ಲಿ ಕೆಳಗೇನು ಕೂತತ್ತ ಕಂಪನಿ
ಹೌದಲ್ಲ, ನಾವಿಬ್ರು ವಕೀಲರದೀವ್ರಿ ಮಾಸ್ತರ.
ಇದು ಕೋರ್ಟ.
ಹಾ
ಈ ಕೆಳಗೆ ಕೂತ ನಮ್ಮ ಮಹಾಭಕ್ತರು ಏನದಲ್ಲ ಅವ್ರಲ್ಲಿ ಜಡ್ಜಿಸ್ಗಳಿದ್ದಂಗ
ಹೌದಲ್ಲ, ಇವ್ರೆಲ್ಲ ನನ್ನ ಜಡ್ಜಿಸುಗಳು ಇದ್ದಂಗ ಅದಾರ್ರಿ ಮಾಸ್ತರ, ಜಡ್ಜ್ಗಳು ಇದ್ದಂಗ ಅದಾರ್ರಿ.
ಜಡ್ಜ್ಗಳಿದ್ದಂಗ. ಅದಕ್ಕೆ ಇದು ಕೋರ್ಟ, ಇದು ಜಡ್ಜಿ, ನಾವು ವಕೀಲರ. ಈ ನ್ಯಾಯ ದೇವತೆ ನ್ಯಾಯ ಕಮ್ಮಂಡಲದೊಳಗ ಸುಕ್ಷೇತ್ರ ಮೈಲಾರ ಗ್ರಾಮದಲ್ಲಿ ಈ ಕೋರ್ಟ್ನೊಳಗ ಕಣ್ಣಿಗೆ ಕರಿ ಅರಿವಿ ಕಟ್ಟಿಕೊಂಡ
ಹೌದೌದ್ರಲ್ಲ, ಹೌದೌದ್ರಿ ಮಾಸ್ತರ. ಯಾರು ಕೂತಾರತ್ತೀರಿ?
ನನ್ನವ್ವ ನ್ಯಾಯ ದೇವತೆನ ಕೂತಳಲ್ಲಿ, ಆದ್ರೆ ಅವರಪ್ಪ ಕೂತಿಲ್ಲ.
ಹೌದೌದಲ್ಲ, ನನ್ನ ತಾಯಿ ನ್ಯಾಯ ದೇವತೆನ ಕೂತಾಳಕರ ಇವ್ರ ಅಪ್ಪ ಕೂತಿಲ್ಲ ಮಾಸ್ತರ ಅಲ್ಲಿ.
ಅದಕ್ಕೆ ಹೆಂಗಾಗ್ಯಪ್ಪ ಅಂತಂದ್ರ
ಹೆಂಗಾಗೈತ್ರಿ ಮಾಸ್ತರ?
ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಲು ಬೇಡ ಹುಚ್ಚಪ್ಪಗಳಿರ, ಹಾನಿ ಮಾಡಲು ಬೇಡ ಅಂತ ಹೇಳ್ಯಾರ.
ಹೌದೌದ್ರಲ್ಲ, ಹೌದೌದಲ್ಲ, ಹೇಳ್ತಾರೆ ಕೇಳ್ತಾರ್ರಿ ಮಾಸ್ತರ.
ಅದಕ್ಕ ಮಾನವ ಜಲಕ್ ಬಂದು ನಿನ್ನೆ ಆವಿಷ್ ಕೇಳ್ಕೋರು ದಿವ್ಯ ಅನ್ನೋ ಪದ್ಯೊಳಗೆ ಹೇಳ್ತಾರ.
ಹಾ ಹೌದಲ್ಲ, ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಬೇಡ ಅಂತ ಹೇಳ್ತಾರ.
ಹಾ ಅದಕ್ಕ ಮನೆಯಲ್ಲಿ ದೇವರಿದ್ದು ಮರೆತ ಮರಿವಿಗೆ ಬಿದ್ದು ಹೊರಗ ಹುಡುಕಿದ್ರೆ ಅಲ್ಲಿ ಸಿಗಬಹುದು.
ಹಾ ಹೌದೌದಲ್ಲ, ಮಣಿಯಲ್ಲಿ ದೇವರಿದ್ದು ಮರತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು ಅಂತ ಕೇಳ್ತಾರ್ರಿ.
ಯಾವ ನನ್ನೂರ ಸುಕ್ಷೇತ್ರ ಮೇಲಾರ ಗ್ರಾಮದಲ್ಲಿ
ಯಾವ ನನ್ನ ಮೈಲಾರ ಗ್ರಾಮದಲ್ಲಿ ಏನಾಗೈತ್ರಿ?
ತಂದೆ ತಾಯಿ ಮನ್ಯಾಗ ಅದಾರ.
ಹೌದಲ್ಲ, ತಂದೆ ಮತ್ತು ತಾಯಿ ಮನ್ಯಾಗ ಅದಾರ್ರಿ.
ಮನ್ಯಾಗ ಅವ್ರು ಸೇವನ ಮಾಡಿದ್ರ
ಹೌದಲ್ಲ, ತಾಯಿ ತಂದೆ ಮನ್ಯಾಗ ಇರಾಕಾಗ್ಲಿ ಅವ್ರು ಸೇವನ ಮಾಡಿರಂದ್ರ
ಯಾಕಪ್ಪ ಅಂದ್ರೆ ಎಲ್ಲಿ ಕಾಸ ಕಾಶಿಗೆ ಹೋಗೋದು ಕೊಳೆಮಿಲ್ಲ,
ಹೌದಲ್ಲ, ಎಲ್ಲಿ ಕಾಶಿಗೆ ಹೋಗುದು ಕೊಳೆಮಿಲ್ಲ,
ತಿರುಪತಿಗೆ ಹೋಗೋದು ಕೊಳೆಮಿಲ್ಲ,
ತಿರುಪತಿಗೆ ಹೋಗುದು ಕೊಳೆಮಿಲ್ಲ.
ಎಲ್ಲಿ ಯಾವ ದೇವ್ರ ಗುಡಿ ಗುಂಡಾರ್ಕ್ ಹೋಗೋದು ಕೊಳೆಮಿಲ್ಲ.
ಹೌದೌದ್ರಿ ಮಾತಾರ.
ಇಲ್ಲೇ ಮಾಡಿದ್ರೆ ಏನಪ್ಪ ಅಂದ್ರ ಮೈಲಾರದೊಳಗ ಕಾಶಿನೂ ಐತಿ, ರಾಮೇಶ್ವರನು ಇಲ್ಲೇ ಐತಿ.
ಹಾ ಹೌದೌದಲ್ಲ, ಕಾಶಿ ನೋತಿ ಮತ್ತು ರಾಮೇಶ್ವರ ಅಂತ ಹೇಳಬೇಕಾಗಿದ್ರಿ.
ತಂದೆ ಮತ್ತು ತಾಯಿ ಕಾಶಿ ರಾಮೇಶ್ವರ ಎಲ್ಲೇ ಅದಾರು.
ಅದಾರ್ರಿ ಮಾಸ್ತರ.
ಅದಕ್ಕೆ ಹಡೆದ ತಾಯಿನ
ಅದಕ್ಕ ಕವಿ ಹೆಂಗ ಹೇಳ್ತಾರಪ್ಪ ಅಂದ್ರ, ಹಡದ ತಾಯಿ ತಂದೆ ಇಲ್ಲ ಇರ್ಲಕ್ಕಾಗಿ ನಾಶ ಆಗಿ ಕಾಶಿಗೆ ಹೋಗ್ತೀರಿ, ತಾಯಿ ತಂದೆದು ಸೇವಾ ಮಾಡಿದರ ಕಾಶಿ ರಾಮೇಶ್ವರ ಇಲ್ಲಿ ಐತೆ ಅಂತ ಹೇಳ್ತಾರ್ರಿ.
ಹಾ ಹೌದು ಹೌದಲ್ಲ.
ಮತ್ ಇವ್ರು ಶ್ರವಣ ಕುಮಾರ್ ಏನ್ ಹುಚ್ಚಿದ್ದನಂತ ಕೇಳ್ಬೇಕಾಗೈತಿ ಮಾಸ್ತರ.
ನಾವು ಶ್ರವಣ ಕುಮಾರ್ ಏನ್ ಮಾಡ್ಯಾನ?
ಏನ್ ಮಾಡ್ಯಾರತ್ತೀರಿ?
ತನ್ನ ತಂದೆ ಮತ್ತು ತಾಯಿನ ಕರ್ಕೊಂಡು ಕಾಶಿಗೆ ಹೊಂಟನ.
ಹೌದಲ್ಲ, ತಾಯಿನ ಮತ್ತು ತಂದೆನ ಕರ್ಕೊಂಡು ಕಾಶಿಗೆ ಹೊಂಟಾನ್ರಿ.
ಯಾಕೆ ಹೋಗ್ಬೇಕಾತ?
ಎದರ ಸಲುವಾಗಿ ಹೋಗ್ಬೇಕಾಗೈತಿ ಮಾಸ್ತರ?
ಹಾ
ಏನು ಹೋಗೋ ಹೊತ್ನ್ಯಾಗ ಪ್ರಥಮ ಕೈಯನ್ನು ಕುಡ್ರಿದ್ರು,
ಹೌದು, ಧರಣಿ ಮತ್ತು ಕೇಶವ ಕೊಟ್ಟಿದ್ರು.
ಹಾ ಪ್ರಥಮ ಕೈಯನ್ನು ಕುಡ್ರಿದ್ರು,
ಯಾರು ಶಾಪದಿಂದ ಕುಟ್ಟಾಗ್ಯಾರೋ?
ಏನ ನಡಬಾರಕ ಕಣ್ಣು ಹೋಗ್ಯಾವು, ಯಾವಾಗ ಮತ್ತೆ ಹೊಳ್ಳಿ ಮರಳಿ ಕಣ್ಣು ಬಂದಾವ ಅಂತ ಕೇಳ್ಬೇಕಾಗೈತಿ ಮಾಸ್ತರ್.
ಹಾ ಮತ್ತ ಶ್ರವಣ ಕುಮಾರನ ಮರಣ ಆಗೈತಿ.
ಆಗೈತಿ ಅಂತ ಹೇಳ್ತಾರ್ರಿ.
ಯಾವ ಜಾಗದಾಗ ಮರಣ ಆತು?
ಹೌದಲ್ಲ, ಶ್ರವಣ ಕುಮಾರನ ಮರಣ ಆಗೈತಿ ಅಂತ ಹೇಳ್ತಾರ.
ಹೌದು
ಹೇಳುವತ್ತ ಕೇಳಿದ್ರಿ ನಾವು, ಬೇರೆ ಯಾವ ಜಾಗದಾಗ ಐತೆ ಅನ್ನೋದು ಬಂದು ಹೇಳ್ತಾರ್ರಿ ಅವ್ರು.
ಹೌದಲ್ಲ. ಯಾವ ಜಾಗದಾಗ ಮರಣ ಆತು, ಅವ್ರನ್ನ ಯಾರು ಮಾಡ್ರ ಮರಣ?
ಹೌದೌದ್ರಲ್ಲ,
ಆ ನಂತರ ಶ್ರವಣ ಕುಮಾರನ ಮಣ್ಣು ಎಲ್ಲಿ ಮಾಡಿದ್ರು
ಎಲ್ಲಿ ಆಗೈತಿ, ಯಾವ ಜಾಗದಾಗ ಆಗೈತಿ ಅಂತ ಕೇಳ್ತೀವ್ರಿ ಮಾಸ್ತರ್.
ಈಗ ಕೇಳಬೇಕಾಗಿತ್ತು ನೋಡೋಣ.
ಕೇಳಬೇಕಾಗೈತಿ. ಯಾವ ನನ್ನ ಮೈಲಾರ ಗ್ರಾಮದಲ್ಲಿ ಏನಾಗೈತಿಪ್ಪ ಅಂದ್ರ, ಒಳ್ಳೆ ನನ್ನ ತಾಯಂದ್ರು ಕೂಡ್ಯಾದ್ರು, ನಮ್ಮ ಕಾಕಾಗಳು ಕೂಡ್ಯಾರು, ಒಳ್ಳೆ ನನ್ನ ಪುಟಾಣಿ ಮಕ್ಕಳು ಕೂಡ್ಯಾವು, ನಮ್ಮ ಅಣ್ಣಗಳು ಕೂಡ್ಯಾರು.
ಸಣ್ಣಾಗಿ ಹಾ ಹೌದು, ಇದ್ದಟ್ಟು ಬಂಗಾರ ಐತಿಲ್ಲಿ.
ಹೌದಲ್ಲ, ಯಾವ ನನ್ನ ಮೈಲಾರ ಗ್ರಾಮದಲ್ಲಿ ಇದ್ದಟ್ಟೆಲ್ಲ ಬಂಗಾರ ಐತಿ ಮಾಸ್ತರ.
ಹೌದು,
ಅದಕ್ಕ ಏನಾಗೈತಿಪ್ಪ ಅಂದ್ರ, ಯಾವ ನನ್ನ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಮೈಲಾರ ಗ್ರಾಮದಲ್ಲಿ ಒಂದು ತಿಂಗಳಾತ್ರಿ ಗೀಗಿ ಪದ ನಮ್ಮನ್ನ ಕಾರ್ಯಕ್ರಮ ಬುಕ್ ಮಾಡ್ಯಾರ್ರಿ.
ಏನಾಗೈತ್ರಿ? ಹಾ ಬುಕ್ ಮಾಡ್ಯಾರ ಅಂತ ಶಾನ್ಯರ ಅವ್ರ.
ಬುಕ್ ಮಾಡ್ಯಾರ ಅಂದ ಟೈಮ್ದಾಗ ಏನಾಗೈತಿಪ್ಪ ಅಂದ್ರ, ಯಾವ ನನ್ನ ಮೈಲಾರ ಗ್ರಾಮದಲ್ಲಿ ತಿರುಗಾಡಿ ಕಾಲು ಬೀಳ್ಬೇಕಾದ್ರೆ ನಮಗ ಟೈಮ್ ಇಲ್ಲ ಮಾಸ್ತರ.
ಹಾ ತಡವಾದ್ರೆ ಮೊದಲು ನಮ್ಮ ಮೈಕ್ ಬೇರೆ ಬಂದಾಗ ಒಂದ್ ತಾಸು ಕಾಡೈತಿ.
ಹೌದೌದ್ರಲ್ಲೇ ಮಾಸ್ತರ,
ಮತ್ತೆ ನೀವು ತಿರುಗಾಡಿ ಕಾಲು ಬೀಳಕ್ ಹೋದ್ರೆ ಮತ್ತೊಂದ್ ಎರಡು ತಾಸು ಟೈಮ್ ಪಾಸ್ ಪಾಸ್ ಆಕೈತಿ.
ಮಾತ ಟೈಮ್ ಪಾಸ್ ಆಕೈತ್ರಿ.
ಇವ ಎರಡು ಮೈಕ ನಿಮ್ಮ ಕಾಲ.
ಇವ ಎರಡು ನನ್ನ ಮೈಲಾರಲಿಂಗದ ಗ್ರಾಮದಸ್ಥರ ಕಾಲತ್ತ ತಿಳ್ಕೊಂಡು, ಇವ ಮೈಕನ ಎರಡು ನಿಮ್ಮ ಕಾಲತ್ತ ತಿಳ್ಕೊಂಡು, ಯಾವ ನನ್ನ ರಾಯಬಾಗ ತಾಲೂಕು ಬೆಳಗಾವಿ ಜಿಲ್ಲಾ ಹಂದಿಗೊಂದು ವತಿದಿಂದ ಆತು, ಇವತ್ತ ಕಣದಾಳ ಗ್ರಾಮದಿಂದ ಗಂಡ ಹಾಡೋರು ವತಿದಿಂದ ಆತು, ನಮ್ಮ ಕಲಾವಿದರ ವತಿಯಿಂದ ಆತ.
ಹೌದಾ? ಹಾ ಹಾ ಈ ನಮ್ಮ ಕಲಾವಿದರ ವತಿಯಿಂದ ಆತು.
ಯಾಕಪ್ಪ ಅಂದ್ರ ಮತ್ತೊಮ್ಮೆ ಮೊಗದೊಮ್ಮೆ ಮತ್ತೊಮ್ಮೆ ಹೇಳಬೇಕೇನಪ್ಪಾ ಅಂದ್ರ, ಯಾವ ನನ್ನ ಸಂತೋಷನ್ನ ಧ್ಯಾಮಗಳು ಒಳ್ಳೆ ಕಲಾವಂತರು, ತಿಳಿದವರು, ಬಲ್ಲವರು, ಶಾಣ್ಯರು, ಮಹಾಜ್ಞಾನಿಗಳು ವ್ಯಕ್ತಿಗಳು.
ಹಾ. ಹೌದ್. ಒಳ್ಳೆಯ ಹೌದು ಹೌದು.
ಯಾಕಪ್ಪ ಅಂದ್ರೆ ನನ್ನ ಕಾರ್ಯಕ್ರಮ ಯೂಟ್ಯೂಬ್ ಚಲನ ಹತ್ತು ವರ್ಷದ ಹಿಂದೆ ಮಾಡಿಬಿಟ್ಟಾರೆ ಅವ್ರು.
ಹೌದು.
ಯಾವ ನಮ್ಮ ಇಂಡಿ ತಾಲೂಕ ವಿಜಯಪುರ ಜಿಲ್ಲೆ ಗೋಟ್ಯಾಳ ಗ್ರಾಮದಲ್ಲಿ ಯಾವ ನಮ್ಮ ಅಜ್ಜನ ಜಾತ್ರೆಯಲ್ಲಿ ನನ್ನ ಯೂಟ್ಯೂಬ್ ಚಾನೆಲ್ ಮಾಡಿ ಹೊರಗೆ ಬಿಟ್ಟಂತ ವ್ಯಕ್ತಿಗಳು, ಅವರಿಗೆ ಕೂಡ ನನ್ನ ಧನ್ಯವಾದವನ್ನು ಹೇಳಿ ನಮಸ್ಕಾರ ಮತ್ತೊಮ್ಮೆ ಮುಗಿದ ನನ್ನ ಗ್ರಾಮಸ್ಥರಿಗೆ ಹೇಳಿ ನಮಸ್ಕಾರನ ಎಲ್ಲರಿಗೂ ಹೇಳುತ್ತೇನೆ.
ಹೌದು. ಹಾ. ಹೇಳಿ. ಏನು ಮ್ಯಾಲ ಬಂದ.